ಸರ್ವೇಭ್ಯೋ ನಮಸ್ತೆ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಕುಂಡಲೀಕೃತ ನಾಗೇಂದ್ರ ಖಂಡೇಂದ್ರಕೃತ ಶೇಖರ ಪಿಂಡೀಕೃತ ಮಹಾವಿಘ್ನ ದುಂಡಿರಾಜ ನಮೋಸ್ತುತೆ. ವಿಘ್ನ ನಿವಾರಕನ ಅಂತ ಮಹಾಗಣಪತಿಯ ಪ್ರಾರ್ಥನೆಯನ್ನು ಮಾಡ್ತಾ, ನಮ ಸೂರ್ಯಾಯ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಅರಿಷ್ಟಾನಿ ಪ್ರಣಶ್ಯಂತಿ ದುರಿತಾನಿ ಭಯಾನಿ ಚ ಶಾಂತಿರಸ್ತು ಶುಭಂ ಚಾಸ್ತು ಗ್ರಹ ಕುರುವಂತು ಮಂಗಲಂ. ಆದಿತ್ಯಾದಿ ನವಗ್ರಹಗಳನ್ನು ಪ್ರಾತಃ ಕಾಲದಲ್ಲಿ ಪ್ರಾರ್ಥನೆ ಮಾಡ್ತಾ ವೀಕ್ಷಕರೇ, ಎಂದಿನಂತೆ ಇವತ್ತು ಸಹಿತವಾಗಿ ನಮ್ಮ TV ಪ್ರಸಾರ ಮಾಡುವಂಥ ನಿತ್ಯ ಭವಿಷ್ಯದ ಪ್ರಾತಃ ಕಾಲದಲ್ಲಿ ಯಾವ್ಯಾವ ರಾಶಿಯವರಿಗೆ ಚಂದ್ರನ ಸಂಚಾರದಿಂದಾಗಿ ಶುಭ ಅಶುಭ ಫಲ ಇದೆ ಹೇಳುವಂಥದ್ದನ್ನು ನೋಡುವಂಥ ಸಂದರ್ಭ ಎಂದಿನಂತೆ ಮೊದಲು ಮಾಡುವಂಥದ್ದು ಪಂಚಾಂಗ ಶ್ರವಣ. ಬನ್ನಿ. ದಿನಾಂಕ 29/7/2025 ಮಂಗಳವಾರ, ಶುಭ ಮಂಗಳವಾರ ಅಂತ ಹೇಳ್ತೇವೆ. ಮಂಗಳ ಅಂತಂದರೆ ಶುಭ, ಅಂಗಾರಕನಿಗಿರುವಂಥದ್ದು ಇನ್ನೊಂದು ಹೆಸರೇ ಮಂಗಳ ಅಂತ ಹೇಳ್ತೇವೆ. ಕುಜ, ಅಂಗಾರಕ, ಭೌಮ, ಭೂಮಿಪುತ್ರ, ಹಲವಾರು ರೀತಿಯಂಥ ಹೆಸರು ಆ ಒಂದು ಅಂಗಾರಕನಿಗೆ, ಕುಜನಿಗೆ ಇದೆ. ಮಂಗಳವಾರ ಸ್ವಸ್ತಿ ಶ್ರೀ ಶಾಲಿವಾನಗತ ಶಕ 1947ನೇ ವಿಶ್ವಾವಸುನಾಮ ಸಂವತ್ಸರ ದಕ್ಷಿಣಾಯನ ಸೌರಮಾಸ ಹೇಳುವಂಥದ್ದು ನೋಡಿ, ಕರ್ಕಾಟಕ ಮಾಸ ಹೇಳುವಂಥದ್ದು, ಚಾಂದ್ರಮಾಸ ಆಷಾಢ, ಚಾಂದ್ರಮಾಸ ಶ್ರಾವಣ, 29ನೇ ತಾರೀಕಲ್ಲ ಇವತ್ತು. ತಿಥಿ ಪಂಚಮಿ, ಶುಕ್ಲಪಕ್ಷ, ನಿತ್ಯ ನಕ್ಷತ್ರ ಉತ್ತರ, ಭವಕರಣ, ಶಿವನಾಮ ಯೋಗ. ಇನ್ನು ಸಂಚಾರಕ್ಕೆ ನಾವು ನೋಡುವಂಥದ್ದು ರಾಹುಕಾಲ ಮತ್ತು ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡುವಂಥದ್ದು. ಸಂಚಾರ ಇವತ್ತು ಒಳ್ಳೆಯ ಕೆಲಸಕ್ಕೆ ಏನಾದರೂ ಪ್ರಯಾಣವನ್ನು ಬೆಳೆಸಬೇಕು ಅನ್ನುವಂಥ ಸಂದರ್ಭದಲ್ಲಿ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ, ದುರ್ಮುಹೂರ್ತ ಇವೆಲ್ಲವನ್ನು ವೀಕ್ಷಣೆ ಮಾಡುವಂಥ ಸ್ವಾಭಾವಿಕ. ಮಧ್ಯಾಹ್ನ 3:34 ಸಂಜೆ 5:09 ರಾಹುಕಾಲ ಅನ್ನುವಂಥದ್ದಿದೆ. ಇನ್ನು ಗುಳಿಕ ಕಾಲ ಅನ್ನುವಂಥದ್ದು ಮಧ್ಯಾಹ್ನ 12:20 ಮಧ್ಯಾಹ್ನ 2 ಗಂಟೆಯವರೆಗೆ. ಇವಿಷ್ಟು ರಾಹುಕಾಲ, ಗುಳಿಕ ಕಾಲ, ನಿತ್ಯ ಪಂಚಾಂಗ ಶ್ರವಣದ ಫಲ ಅಂತ ಹೇಳ್ಬೋದು. ಇನ್ನು ಮೇಷಾದಿ ಮೀನ ಪರ್ಯಂತವಾಗಿ 12 ರಾಶಿಗಳಿಗೆ ಶುಭ ಅಶುಭ ಫಲಗಳು ಯಾವ ರೀತಿಯಾಗಿದೆ ಅನ್ನುವಂಥ ಸಂದರ್ಭ. ಮೊದಲನೇ ರಾಶಿ ಮೇಷರಾಶಿ.
ಎಂದಿನಂತೆ ಹೇಳುವಂಥದ್ದೇ ವ್ಯಯದಲ್ಲಿ ಶನಿ ಮಹಾತ್ಮ ವ್ಯಯಭಾವದಲ್ಲಿದ್ದಾಗ ಹಲವು ರೀತಿಯಾದಂಥ ಪರೀಕ್ಷೆಗಳು, ಕಷ್ಟಗಳು, ನಷ್ಟಗಳು, ದ್ರವ್ಯನಾಶ, ಧನನಾಶ ಎಲ್ಲದೂ ಆಗುವಂಥ ಸಾಧ್ಯತೆ ಮೇಷರಾಶಿಯವರಿಗಿದೆ. ತೃತೀಯದಲ್ಲಿ ಗುರುಶುಕ್ರರ ಸಂಚಾರ ಅನ್ನುವಂಥದ್ದು ಸ್ಥಾನನಾಶ. ಚತುರ್ಥ ಸ್ಥಾನದಲ್ಲಿ ರವಿ ಮತ್ತು ಬುಧ ಸಂಚಾರ ಇದ್ದ ಕಾರಣ ಧನಲಾಭ ಇದ್ದರೂ ಮನೋಕ್ಲೇಶ ಪಡುವಂಥ ಸಾಧ್ಯತೆಗಳಿದೆ. ಯಾರಿಗೆ? ಮೇಷರಾಶಿಯವರಿಗೆ. ಪಂಚಮದಲ್ಲಿ ಚಂದ್ರಕುಜ, ಐದನೇ ಭಾವ ಪೂರ್ವಪುಣ್ಯಸ್ಥಾನ, ಪುತ್ರಸ್ಥಾನದಲ್ಲಿ ಚಂದ್ರಕುಜ ಸ್ಥಿತವಾದಂಥ ಕಾರಣದಿಂದಾಗಿ ಮನೋಭೀತಿ. ಎಂಟನೇ ರೋಗಸ್ಥಾನ, ಆರೋಗ್ಯ ಸ್ಥಾನ, ಆ ಒಂದು ಆಯುಷ್ಯ ಸ್ಥಾನ ಅನ್ನುವಂಥದ್ದು ರಂಧ್ರಭಾವದಲ್ಲಿ ಮಾಂದ್ಯ ಸಂಚಾರ ಇರುವಂಥ ಕಾರಣದಿಂದಾಗಿ ಆರೋಗ್ಯ ಹಾನಿ ಹೇಳುವಂಥದ್ದನ್ನು ಹೇಳಿದ್ದಾರೆ. ನೋಡಿ, ಮೇಷರಾಶಿಯವರಿಗೆ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಶುಭದ ದಿನ ಅಲ್ಲ, ಆದರೆ ದೇವತಾ ಆರಾಧನೆಗಳಿಂದಾಗಿ ನಮ್ಮ ಸ್ವಪ್ರಯತ್ನದಿಂದಾಗಿ ಬರುವಂಥ ಶುಭ ಫಲಗಳನ್ನು ತಡೆದು ನಮಗೆ ಶುಭ ಫಲವನ್ನು ಅನುಗ್ರಹವನ್ನು ಮಾಡುವಂಥದ್ದಕ್ಕೆ ದೇವತಾ ಆರಾಧನೆ, ಸುಬ್ರಹ್ಮಣ್ಯ ಆರಾಧನೆ ಇವತ್ತು ಮಾಡಿಬಿಡಿ. ಸಾಯಂಕಾಲದ ಹೊತ್ತಿಗೆ ಬರುವಂಥ ಎಲ್ಲ ಕೆಲಸಗಳಿಂದ ಕಷ್ಟ ಕಾರ್ಪಣ್ಯಗಳಿಂದ ನಿವಾರಣೆಯಾಗಿ ಶುಭವಾಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ವೃಷಭ ರಾಶಿ. ದ್ವಿತೀಯ ಸ್ಥಾನದಲ್ಲಿ ಗುರುಶುಕ್ರರು, ಎರಡು ಗುರುಗಳು ಸಹಿತವಾಗಿ ಮಿಥುನದಲ್ಲಿ ಸಂಚಾರ. ವಿತ್ತಂ ನೇತ್ರಂ ವಾ ಕುಟುಂಬಂ ಸತ್ವಂ ಸೌಭಾಗ್ಯಮೇವ ಚ ಸ್ಥಾನಮನ್ನಂ ಇದೆಲ್ಲ ಇರುವಂಥದ್ದು ಎರಡನೇ ಭಾವವನ್ನು ನಾವು ನೋಡುವಂಥದ್ದು. ತೃತೀಯ ಭಾವದಲ್ಲಿ ರವಿ ಬುಧರ ಸಂಚಾರ ಅನ್ನುವಂಥದ್ದಿದೆ, ಶತ್ರುನಾಶ ಉಂಟು. ಚತುರ್ಥದಲ್ಲಿ ಕೇತು ಉಳುವಂಥದ್ದು. ದ್ವಿತೀಯದಲ್ಲಿರುವಂತಹ ಗುರುವಿನಿಂದಾಗಿ ಧನಲಾಭ, ಸಂಪತ್ತು ಎಲ್ಲ ಬರುವಂಥ ಸಾಧ್ಯತೆಗಳಿದೆ. ಚತುರ್ಥದಲ್ಲಿರುವಂಥ ಕೇತುವಿನಿಂದಾಗಿ ಸ್ವಲ್ಪ ರೀತಿಯಾಗಿ ಮಾನಹಾನಿ. ಪಂಚಮದಲ್ಲಿ ಚಂದ್ರಕುಜರು, ಸ್ವಲ್ಪ ರೀತಿಯ ಪಂಚಮ ಸ್ಥಾನ ಅಂತ ಹೇಳಿದ್ರೆ ಪೂರ್ವ ಪುಣ್ಯ ಸ್ಥಾನ ಅಂತ ಹೇಳುವಂಥದ್ದು ಉಂಟು. ಪಂಚಮ ಸ್ಥಾನ ಪುತ್ರಸ್ಥಾನ ಅನ್ನುವಂಥದ್ದು ಇದೆ. ಅದರಲ್ಲಿ ಇರುವಂಥ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ಶೋಕ ಭೀತಿ ಅಂತ ಹೇಳಿದ್ದಾರೆ. ಸಪ್ತಮದಲ್ಲಿ ಮಾಂದಿ, ಏಳನೇ ಭಾವದಲ್ಲಿ ಕಳತ್ರ ಸ್ಥಾನದಲ್ಲಿ ಮಾಂದಿಯ ಸಂಚಾರ ಇರುವಂಥ ಕಾರಣದಿಂದಾಗಿ ಸಂಸಾರದಲ್ಲಿ ಕಲಹಗಳು, ಗಂಡ ಹೆಂಡರಲ್ಲಿ ಸ್ವಲ್ಪ ರೀತಿಯಾದಂಥ ಕಿರಿಕಿರಿ, ಏರಿಳಿತ, ಮಾತಿನಲ್ಲಿ ಗೊಂದಲ ಇದೆಲ್ಲ ಬರುವಂಥ ಸಾಧ್ಯತೆಗಳಿದೆ. ಯಾಕೆ ಅಂತ ಕೇಳಿದ್ರೆ ಮಾಂದ್ಯ ದೃಷ್ಟಿ ಇರುವಂಥ ಕಳತ್ರ ಪೀಡೆ ಅಂತ ಹೇಳಿದ್ದಾರೆ, ರಾಜಭಯ ಅನ್ನುವಂಥದ್ದು ಹೇಳಿದ್ದಾರೆ. ಅದಕ್ಕೋಸ್ಕರವಾಗಿ ವೃಷಭ ರಾಶಿಯವರು ದುರ್ಗಾ ಆರಾಧನೆ ಇವತ್ತಿನ ದಿವಸ ಮಾಡುವಂಥದ್ದನ್ನು ಮರೆಯಬೇಡಿ. ಶುಭವಾಗಲಿ. ಮುಂದಿನ ರಾಶಿ ಮಿಥುನ ರಾಶಿ. ಮಿಥುನ ರಾಶಿ ಸ್ಥಿತವಾದಂಥ ಗುರುದ್ವಯರು ಬೃಹಸ್ಪತಿ ಮತ್ತು ಶುಕ್ರರು. ಆರೋಗ್ಯ ಹಾನಿಯನ್ನು ಕೊಡುವಂಥ ಸಾಧ್ಯತೆಗಳುಂಟು. ಸ್ವಲ್ಪ ರೀತಿಯಾಗಿ ಸಂಪತ್ತಿದ್ದರೂ ಆರೋಗ್ಯ ಹಾನಿ, ಹಣ ಇದೆ, ಖರ್ಚಾಗುವಂಥದ್ದು ವೈದ್ಯರಿಗೆ, ಆ ರೀತಿಯಾದಂಥ ಒಂದು ಸ್ವಭಾವ ಇವತ್ತಿನ ದಿವಸ. ಕರ್ಮಭಾವದಲ್ಲಿ 10ನೇ ಭಾವದಲ್ಲಿ ಶನಿಯ ಸಂಚಾರತೆ, ದರಿದ್ರತೆ, ದಾರಿದ್ರ್ಯತೆ ಹೇಳುವಂಥದ್ದು, ಹಣ ವ್ಯರ್ಥವಾಗುವಂಥದ್ದು. ದ್ವಿತೀಯದಲ್ಲಿ ಬರುವಂಥ ವಿತ್ತಸ್ಥಾನದಲ್ಲಿರುವಂಥ ರವಿ ಬುಧರ ಸಂಚಾರ ವಿತ್ತನಾಶವನ್ನು ಮಾಡುವಂಥದ್ದು, ವಿತ್ತವನ್ನು ನಾಶವನ್ನು ಮಾಡುವಂಥದ್ದು, ಹಣ ಕಳೆಯುವಂಥದ್ದು. ಚತುರ್ಥ ಸ್ಥಾನದ ಸ್ಥಿತವಾದಂಥ ಚಂದ್ರ ಮತ್ತು ಕುಜ, ಮನೋಭಯ, ಭಾಗ್ಯದಲ್ಲಿ ರಾಹು, ಸಂತಾಪ ಆಗಿರುವಂಥದ್ದನ್ನೆಲ್ಲವನ್ನು ನೆನೆದುಕೊಂಡು ಮತ್ತೆ ಕೊನೆಗೆ ಸಾಯಂಕಾಲದ ಹೊತ್ತಿಗೆ ಕೊರಗುವಂಥದ್ದು, ಅಯ್ಯೋ ದೇವರು ಹೀಗಾಯ್ತಲ್ಲ ಹಾಗಾಯ್ತಲ್ಲ ಅನ್ನುವಂಥ ಒಂದು ಆಲೋಚನೆ ಮಾಡುವಂಥ ಸ್ವಭಾವ ಬರುವಂಥ ಸಾಧ್ಯತೆಗಳು ಇವತ್ತಿನ ದಿವಸ ಮಿಥುನ ರಾಶಿಯವರಿಗುಂಟು. ವಿಷ್ಣುವಿನ ಆರಾಧನೆ, ಶ್ರೀಮನ್ನಾರಾಯಣನ ಆರಾಧನೆಯನ್ನು ಮಾಡಿದರೆ ಬರುವಂಥ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯದಿಂದ ನಿವಾರಣೆ ಸಿಗತ್ತೆ. ಶುಭವಾಗಲಿ. ಮುಂದಿನ ರಾಶಿ ಹೇಳುವಂಥದ್ದು ಚಂದ್ರನ ರಾಶಾಧಿಪತ್ಯದ ಕರ್ಕಾಟಕ ರಾಶಿ. ವ್ಯಯಭಾವದಲ್ಲಿ ಗುರು, ಶುಕ್ರ, ಮನೋದುಃಖ, ಆರೋಗ್ಯ ಹಾನಿ, ವೈರಾಗ್ಯತೆ ಇವೆಲ್ಲ ಬರುವಂಥದ್ದಿದೆ. ಜನ್ಮದಲ್ಲಿ ರವಿ ಬುಧ, ದೇಹಾಯಾಸ ಉಷ್ಣ ಭಯ ಅನ್ನುವಂಥದ್ದನ್ನು ತಿಳಿಸ್ಬೋದು. ವಿತ್ತನಾಶ, ಸ್ವಲ್ಪ ರೀತಿಯಾಗಿ ಹಣಕಾಸಿನ ವಿಚಾರದಲ್ಲಿ ಇವತ್ತು ಯಾರಿಗೂ ಸಾಲವನ್ನು ಕೊಡುವಂಥದ್ದು, ಕೊಟ್ಟ ಸಾಲ ಬರದೇ ಇರುವಂಥದ್ದು ಇದೆಲ್ಲ ಆಗುವಂಥ ಸಾಧ್ಯತೆ ಉಂಟು. ದ್ವಿತೀಯದಲ್ಲಿ ಕೇತು, ಕಲಹ, ತೃತೀಯ ಸ್ಥಾನದಲ್ಲಿ ಚಂದ್ರ ಕುಜ, ಸ್ಥಾನ ಲಾಭ ಇದ್ದರೂ ಪಂಚಮದಲ್ಲಿ ಮಾಂದಿ ಸ್ಥಿತವಾಗಿದ್ದಾರೆ ನೋಡಿ, ಸ್ವಲ್ಪ ರೀತಿಯಾಗಿ ಬುದ್ಧಿನಾಶವನ್ನು ಕೊಡುವಂಥದ್ದಿದೆ. ಅಷ್ಟಮದಲ್ಲಿ ರಾಹು ಹೋಗಿರುವಂಥ ಕಾರಣ ಆರೋಗ್ಯದಲ್ಲಿ ಹಾನಿಗಳನ್ನು, ವಿಷಭಯಗಳನ್ನು, ನರನಾಡಿಗಳಿಗೆ ತೊಂದರೆಗಳನ್ನು ಇವೆಲ್ಲ ಕೊಡುವಂಥದ್ದು ಕರ್ಕಾಟಕ ರಾಶಿಯವರಿಗುಂಟು. ಈಶ್ವರ ಆರಾಧನೆಯನ್ನು ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯದಿಂದ ಆ ಒಂದು ಮಹೇಶ್ವರ ರುದ್ರದೇವರು ನಿವಾರಣೆಯನ್ನು ಕೊಡ್ತಾರೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥದ್ದು ಸಿಂಹರಾಶಿ. ಸಿಂಹರಾಶಿಯವರಿಗೆ ಜನ್ಮಕೇತು, ಸಪ್ತಮ ರಾಹು ದೃಷ್ಟಿ. ಜನ್ಮ ಮತ್ತೆ ಸಪ್ತಮದಲ್ಲಿ ನೋಡಿ, ರಾಹುಕೇತುಗಳು ಸಮಸಪ್ತಕರಾಗೇ ಯಾವತ್ತು ವಿಲೋಮಾಕಾರವಾಗಿ ಅಪ್ರದಕ್ಷಿಣವಾಗಿ ಸೌರಮಂಡಲದಲ್ಲಿ ತಿರುಗ್ತಾರಂತೆ. ಪ್ರಮುಖವಾಗಿರುವಂಥದ್ದು ಜನ್ಮದಲ್ಲಿರುವಂಥ ಕೇತುವಿನಿಂದಾಗಿ ಮನೋಭಯ, ಸಪ್ತಮ ರಾಹುವಿನಿಂದಾಗಿ ರಾಜಭಯ. ಸಪ್ತಮದಲ್ಲಿರುವಂಥ ರಾಹು ನಿಮಗೆ ರಾಜಭಯ, ಉದ್ಯೋಗದಲ್ಲಿರುವಂಥ ತೊಂದರೆಗಳನ್ನು ಕೊಡ್ತಾನೆ, ಅದರಿಂದಾಗಿ ಮನಸ್ಸಿಗೆ ಭಯವನ್ನು ಉಂಟು ಕೇತು. ಇಷ್ಟು ಬರುವಂತಹ ಸಾಧ್ಯತೆಗಳಿದೆ. ಅಷ್ಟಮದಲ್ಲಿ ಶನಿ, ಅಷ್ಟಮಸ್ತೆ ಶನಿಶ್ಚೈವ ಅಷ್ಟಮಸ್ತೆ ಯಥಾಕೇಟು ವಾತರೋಗಾದಿ ಪೀಡಿತ ಅಂತ ಹೇಳಿದರೆ ಶರೀರದಲ್ಲಿ ವಾತ ಸಂಬಂಧಪಟ್ಟಿರುವಂಥ ಉಲ್ಬಣಗಳಾಗುವಂಥದ್ದಿದೆ. ದ್ವಿತೀಯದಲ್ಲಿ ಚಂದ್ರಕುಜ, ದ್ರವ್ಯನಾಶ, ಮನೆಯಲ್ಲೇನೋ ವಸ್ತುಗಳು ಹಾಳಾಗುವಂಥದ್ದು. ಏಕಾಶದಲ್ಲಿ ಗುರು ಶುಕ್ರ ಇರುವಂತಹ ಕಾರಣಕ್ಕಾಗಿ ಸ್ವಲ್ಪ ರೀತಿಯಾಗಿ ಇವತ್ತಿನ ದಿವಸ ಉಸಿರಾಡಬಹುದು. 11ನೇ ಮನೆಯಲ್ಲಿ ಆ ಒಂದು ಗುರುಶುಕ್ರರ ಸಂಚಾರ ಅಂತದ್ದಕ್ಕೆ ಸ್ಥಾನ ಲಾಭ, ಧನಲಾಭ ಅನ್ನುವಂಥದ್ದಾಗುವಂಥದ್ದಿದೆ. ಎಲ್ಲದಕ್ಕೂ ವಿಘ್ನಕರ್ತನೂ ಒಬ್ಬನೇ, ವಿಘ್ನಹರ್ತನೂ ಒಬ್ಬನೇ, ಯಾರು? ಮಹಾಗಣಪತಿ. ವಿಘ್ನ ನಿವಾರಕ ಅಂತ ವಿಘ್ನೇಶ್ವರನ ಆರಾಧನೆಯನ್ನು ಇವತ್ತಿನ ದಿವಸ ಸಿಂಹರಾಶಿಯವರು ಮಾಡಿಕೊಂಡು ಬಿಡಿ, ಬರುವಂಥ ಎಲ್ಲ ವಿಘ್ನಗಳಿಂದಾಗಿ ಮಹಾಗಣಪತಿ ನಮ್ಮನ್ನು ಕಾಪಾಡ್ತಾನೆ. ಶುಭವಾಗಲಿ. ಮುಂದಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಸ್ಥಿತವಾದಂಥ ಜನ್ಮಚಂದ್ರ ಕುಜ, ಸಂತೋಷ ನಾಶವನ್ನು ಕೊಡ್ತಾರಂತೆ, ಜಗಳವನ್ನು ಕೊಡ್ತಾರಂತೆ ಸ್ವಲ್ಪ ರೀತಿಯಾಗಿ. ಮತ್ತು ಸಪ್ತಮದಲ್ಲಿ ಶನಿ ಮಹಾತ್ಮನ ದೃಷ್ಟಿ ಹೇಳುವಂಥದ್ದುಂಟು. ಕಲಹ, ಕಳತ್ರ ಭಾವದಲ್ಲಿ ತೊಂದರೆಗಳು ಬರುವಂಥದ್ದು. ವ್ಯಯದಲ್ಲಿ ಕೇತು, ಸ್ವಲ್ಪ ರೀತಿಯಾಗಿ ಎಲ್ಲ ರೀತಿಯಲ್ಲೂ ನಾಶ ಅಂತ ಹೇಳಿದ್ದಾರೆ. ರಾಹು ಕೇತುಗಳು ವ್ಯಯಸ್ಥಾನಗಳಲ್ಲಿದ್ದರೆ ಪಂಚಾಂಗಕರ್ತರು, ದೃಗ್ಗಣಿತಕರ್ತರು, ಅದೇ ರೀತಿಯಾಗಿ ಜ್ಯೋತಿಷ್ಯದಲ್ಲಿ ವ್ಯಯಭಾವ ಹೇಳುವಂಥದ್ದಿದ್ದರೆ ಎಲ್ಲ ವಿಧವಾಗಿಯೂ ಸಹಿತವಾಗಿ ನಾಶವನ್ನು ಮಾಡ್ತಾರೆ ಆ ಭಾವವನ್ನು ಹೇಳುವಂಥದ್ದನ್ನು ತಿಳಿಸಿದ್ದಾರೆ. ಸಾಧ್ಯತೆ ಏಕಾದಶದಲ್ಲಿ ಬುಧ ಇರುವಂತಹ ಕಾರಣಕ್ಕಾಗಿ, ರಾಶ್ಯಾಧಿಪತಿ ಏಕಾದಶ ಸ್ಥಾನದಲ್ಲಿರುವಂತಹ ಕಾರಣದಿಂದಾಗಿ ಮಾನಲಾಭ, ರಾಶ್ಯಾಧಿಪತಿ ನಿಮ್ಮನ್ನು ಕಾಪಾಡಲಿಕ್ಕೆ ದೇಹ ಪುಷ್ಟಿವನ್ನು ಅಲ್ಲಿ ಕೊಡುವಂಥ ಸಾಧ್ಯತೆ ಇದೆ. ಕರ್ಮದಲ್ಲಿ ಗುರು ಶುಕ್ರ, ಧನನಾಶ ಕಲಹ. ಕರ್ಮಸ್ಥಾನ ಅಂತಂದರೆ 10ನೇ ಮನೆ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮ ತತ್ಸುದಿ ಅಂತೇಳಿದ್ದಾರೆ. ಆ ಕರ್ಮಭಾವದಲ್ಲಿ ಆ ಒಂದು ಗುರುಶುಕ್ರರ ಸಂಚಾರ ಇರುವಂತಹ ಕಾರಣದಿಂದಾಗಿ ಧನನಾಶ ಕಲಹ. ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಡಿ. ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡಿಕೊಂಡು ಬಿಟ್ಟರೆ ಇವತ್ತಿನ ದಿವಸ ಶುಭ ದಿನ ಆಗುತ್ತೆ ಅಂತ ಹೇಳ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ತುಲಾರಾಶಿ. ವ್ಯಯದಲ್ಲಿ ಚಂದ್ರ ಕುಜ 12ನೇ ಮನೆಯಲ್ಲಿ ವ್ಯಯಸ್ಥಾನ ಅಂತಂದರೆ ದ್ವಾದಶ ಭಾವದಲ್ಲಿ ಚಂದ್ರ ಮತ್ತು ಕುಜರ ಸಂಚಾರ, ಧನನಾಶ, ಹಣ ಅಂತಕ್ಕಂಥದ್ದು ಅಪವ್ಯಯ ಆಗುವಂಥದ್ದಿದೆ. ದ್ವಿತೀಯ ಸ್ಥಾನದಲ್ಲಿ ಧನಸ್ಥಾನದಲ್ಲಿ ಸ್ವಲ್ಪ ರೀತಿಯಾಗಿ ಮಾಂದಿ ಇದೆ, ಧನವೂ ನಾಶ, ಜೊತೆಯಲ್ಲಿ ಮಾತಿನಲ್ಲೂ ತೊಂದರೆಗಳು, ಮಾತಿನಲ್ಲಿ ಜಗಳ, ಮಾತಿನಿಂದ ವೈರತ್ವ ಇವೆಲ್ಲ ಬರುವಂಥದ್ದು. ಪಂಚಮದಲ್ಲಿ ರಾಹು ನೋಡಿ, ಪಂಚಮ ಸ್ಥಾನ ಪೂರ್ವ ಪುಣ್ಯಸ್ಥಾನ, ಪುತ್ರಸ್ಥಾನ, ಬುದ್ಧಿನಾಶ, ಬುದ್ಧಿಗೆ ಗ್ರಹಣತ್ವವನ್ನು ಇಡಿಸುವಂಥದ್ದು ಪಂಚಮ ರಾಹುವಿನಿಂದ ಆಗುವಂಥದ್ದಿದೆ ಬುದ್ಧಿನಾಶ. ಷಷ್ಟಮದಲ್ಲಿ ಶನಿ ಇರುವಂಥದ್ದಕ್ಕೆ ಶತ್ರುನಾಶವಾಗತ್ತೆ. ಭಾಗ್ಯದಲ್ಲಿ 9ನೇ ಮನೆಯಲ್ಲಿ ಗುರುವಿನ ಶುಕ್ರವಿನ ಅನುಗ್ರಹ ಹೇಳುವಂಥದ್ದು ಕಾರಣದಿಂದಾಗಿ ನಿಮಗೆ ಸುತಲಾಭ, ಯಾವುದೇ ರೀತಿಯಾದಂಥ ಏನಂತೆ ನವಮ ಪೂರ್ವಪುಣ್ಯ ಸ್ಥಾನವಂಥ ಕಾರಣದಿಂದಾಗಿ, ಭಾಗ್ಯಸ್ಥಾನವಂಥ ಕಾರಣದಿಂದಾಗಿ ದೃಷ್ಟಿ ಹೇಳುವಂಥದ್ದು, ಗುರುವಿನ ದೃಷ್ಟಿ ಹೇಳುವಂಥದ್ದು, ಪಂಚಮ ದೃಷ್ಟಿ ನಿಮ್ಮ ಮೇಲೆ ಇದ್ದ ಕಾರಣ ಬರುವಂಥ ಎಲ್ಲ ತೊಂದರೆಗಳಿದ್ದರೂ ಸ್ವಲ್ಪ ರೀತಿಯಾದಂಥ ಮಾನಸಿಕವಾದಂಥ ಏನು ಹೇಳ್ತೀರಾ ಅಸ್ಥಿರತೆಯನ್ನು ಕಡಿಮೆ ಮಾಡಿ ಸ್ಥಿರತೆಯನ್ನು ಮಟ್ಟು ಸಾಯಂಕಾಲದ ಹೊತ್ತಿಗೆ ಒಳ್ಳೆಯದಾದಂಥ ಉಸಿರಾಡುವಂಥ ಸಾಧ್ಯತೆಗಳು ಇವತ್ತು ತುಲಾರಾಶಿಯವರಿಗುಂಟು. ಲಕ್ಷ್ಮಿಯರ ಆರಾಧನೆಯನ್ನು ಮಾಡಿಕೊಂಡ್ಬಿಡಿ ಇವತ್ತಿನ ದಿವಸ. ಪ್ರಮುಖವಾಗಿ ಆ ಒಂದು ಮಹಾಲಕ್ಷ್ಮಿ ಆರಾಧನೆಯನ್ನು ಮಾಡಿ ಎಲ್ಲ ರೀತಿಯಾಗಿ ಮನಸ್ಸಿಗೆ ತೃಪ್ತಿಯನ್ನು ಕೊಡ್ತಾಳೆ ಅಂತ ಹೇಳ್ತಾ ಮುಂದಿನ ರಾಶಿಯನ್ನು ನೋಡೋಣ, ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಜನ್ಮದಲ್ಲಿ ಮಾಂದಿ, ರೋಗಿ ಕ್ಷತಾಂಗೋ ಗುಳಿಕೆ ತನುಸ್ತೆ ಹೇಳುವಂಥದ್ದು ಹೇಳಿದ್ದಾರೆ. ಪಂಚಮದಲ್ಲಿ ಶನಿ, ಪಂಚಮಸ್ತೆ ಶನಿಶ್ಚಯವ ನೃಣಾಂ ಕಷ್ಟಪ್ರದಾಯಕ ಅಂತ ಹೇಳಿದ್ದಾರೆ. ಇವೆಲ್ಲ ಬರುವಂಥದ್ದು ತೊಂದರೆಗಳು, ಶಾರೀರಿಕವಾಗಿ ದೇಹದಲ್ಲೇ ತೊಂದರೆಗಳು ಬರುವಂಥದ್ದಿದೆ. ಕಷ್ಟಪ್ರದ ಸ್ವಲ್ಪ ರೀತಿಯಾಗಿ ಯಾವುದೇ ಹಳೆಯ ಕಾಯಿಲೆಗಳಿದ್ದರೆ ಇವತ್ತಿನ ದಿವಸ ಅದರ ಬಗ್ಗೆ ವಿಮರ್ಶೆಯನ್ನು ಸ್ವಲ್ಪ ಡಾಕ್ಟರ್ ಚೆಕಪ್ಪನ್ನು ಮಾಡಿಸ್ಕೊಳ್ಳುವಂಥದ್ದನ್ನು ಮಾಡಿಕೊಳ್ಳಿ. ಅಸಡ್ಡೆಯನ್ನು ಆಲಸ್ಯವನ್ನು ಮಾಡಿದರೆ ಅದರಿಂದಾಗಿ ತೊಂದರೆಯನ್ನು ಪಡುವಂಥ ಸಾಧ್ಯತೆಗಳಿದೆ. ಇವತ್ತು ವೃಶ್ಚಿಕ ರಾಶಿಯವರು ಕಷ್ಟಪ್ರದ ಅಂತ ಹೇಳಿದರೆ ಚತುರ್ಥ ರಾಹು ಮಾನಹಾನಿಯಾಗುವಂಥದ್ದು, ಅಷ್ಟಮದಲ್ಲಿ ಗುರು ನೋಡಿ, ಎಲ್ಲವೂ ಸಹಿತವಾಗಿ ಶುಭ ಸ್ಥಾನಗಳಲ್ಲಿಲ್ಲ, ಅಶುಭ ಸ್ಥಾನಗಳಲ್ಲಿರುವಂಥ ರೋಗಪ್ರಾಪ್ತಿ, ರೋಗ ಉಲ್ಬಣತೆ, ಮಾನಸಿಕವಾದಂಥ ಗೊಂದಲ, ನಿಮ್ಮ ಮೇಲೆ ನಿಮಗೆ ಬೇಜಾರು, ನೋವನ್ನು ತಿನ್ನುವುದರ ಜೊತೆಯಲ್ಲಿ ಮಾನಸಿಕವಾಗಿಯೂ ಕೊರಗುವಂತಹ ಸಾಧ್ಯತೆಗಳಿದೆ. ಅದಕ್ಕೋಸ್ಕರವಾಗಿ ಬೇಕಾಗಿರುವಂಥದ್ದು ಈಶ್ವರ ಆರಾಧನೆ. ಆ ಒಂದು ಮಹೇಶ್ವರನ ಆರಾಧನೆಯನ್ನು ಮಾಡಿಕೊಳ್ಳುವಂಥದ್ರಿಂದಾಗಿ ಇವತ್ತಿನ ದಿವಸ ಶುಭವಾಗಲಿ. ಮುಂದಿನ ರಾಶಿ ನೋಡ್ತಕ್ಕಂಥ ಸಂದರ್ಭ ಧನುರ್ರಾಶಿ. ಕರ್ಮಸ್ಥಾನದಲ್ಲಿ ಚಂದ್ರ ಕುಜ. ಜ್ಞಾನಂ ಕರ್ಮಂ ಸ್ಥಿತಿಂ ಚೈವ ಪ್ರತಾಪಂ ಪೌರುಷಂ ಸ್ಮೃತಿ ಜೀವನಂ ಭೂಷಣಂ ವಸ್ತ್ರಂ ವದೇ ದಶಮತತ್ಸುದಿ ಅಂತ ಹೇಳಿದ್ದಾರೆ ಅಲ್ವಾ. ಇವೆಲ್ಲ ಭಾಗಗಳಲ್ಲಿ ಅವನ ಕರ್ಮದಲ್ಲಿ ದಶಮಸ್ಥಾನದಲ್ಲಿ ಕೇಂದ್ರದಲ್ಲಿ ಚಂದ್ರ ಕುಜರ ಸಂಚಾರ ಇಷ್ಟ ಸಿದ್ಧಿ. ವ್ಯಯದಲ್ಲಿ ಮಾಂದಿ ಧನನಾಶ, ಇಷ್ಟ ಸಿದ್ಧಿ ಆದರೂ ಸಹಿತವಾಗಿ ವ್ಯಯಭಾವದಲ್ಲಿ 12ನೇ ಭಾವದಲ್ಲಿ ಮಾಂದಿ ಹೇಳುವಂಥ ಒಂದು ಸಂಚಾರ ಇರುವಂಥ ಕಾರಣದಿಂದ ಧನನಾಶ. ಚತುರ್ಥದಲ್ಲಿ ಶನಿ ಇರುವಂಥ ಮಹಾತ್ಮ ಇರುವಂಥ ಕಾರಣದಿಂದಾಗಿ ಸುಖ ಹಾನಿ ಹೇಳುವಂಥದ್ದನ್ನು ತಿಳಿಸಿದ್ದಾರೆ. ಸಪ್ತಮ ಗುರು ಶುಕ್ರ, ಸ್ವಲ್ಪ ರೀತಿಯಾಗಿ ಸಂಸಾರ ಪ್ರೀತಿ ಇದ್ದರೂ ಸ್ತ್ರೀ ಪೀಡೆ, ಯಾವುದೊಂದು ವಸ್ತು ಬೇಕು ಅನ್ನುವಂಥ ಹಠ ಮಾಡಿ ಮನೆಯಲ್ಲಿ ಧನ ಆಳ್ತಕ್ಕಂಥದ್ದು ನಾಶವಾಗುವಂಥದ್ದು, ಹಣ ವ್ಯಯವಾಗುವಂಥದ್ದು. ಸಂಸಾರ ಪ್ರೀತಿ ಇದೆ ಆದರೂ ಧನ ನಾಶ ಹೇಳ್ತಕ್ಕಂಥದ್ದು, ಸ್ತ್ರೀ ಪೀಡೆ, ಈ ರೀತಿ ಬರುವಂಥ ಸಾಧ್ಯತೆಗಳಿದೆ. ಸಂಸಾರ ಪ್ರೀತಿ ಇದ್ದರೂ ದತ್ತಾತ್ರೇಯರ ಆರಾಧನೆಯನ್ನು ಮಾಡಿಕೊಳ್ಳಿ. ತ್ರಿಮೂರ್ತಿ ರೂಪ ಗಾಣಗಾಪುರ ನಿವಾಸಿಯಾಗಿರ್ತಕ್ಕಂಥ ದತ್ತಾತ್ರೇಯ ಅವರನ್ನು ಆರಾಧನೆಯನ್ನು ಮಾಡಿದರೆ ಇರುವಂಥ ಎಲ್ಲ ಕಷ್ಟಗಳು ಇವತ್ತಿನ ದಿವಸ ಧನುರ್ರಾಶಿಯವರಿಗೆ ನಿವಾರಣೆ ಆಗತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ನೋಡುವಂಥ ಸಂದರ್ಭ ಮಕರ ರಾಶಿ. ಮಕರದವರಿಗೆ ದ್ವಿತೀಯ ಸ್ಥಾನದಲ್ಲಿ ನಾಲಿಗೆಯ ಸ್ಥಾನದಲ್ಲಿ ರಾಹು. ಆ ಭಾಗದಲ್ಲಿ ಸ್ವಲ್ಪ ರೀತಿಯ ಜಾಗ್ರತೆ ಬೇಕು. ಕಲಹ ಮಾತಿನಿಂದ ಬಂತು ಜಗಳ ಅಂತ ಹೇಳಿದಾರಲ್ವ, ಅದಕ್ಕೋಸ್ಕರವಾಗಿ ತೃತೀಯದಲ್ಲಿ ಶನಿ ಇರುವಂಥ ಕಾರಣದಿಂದಾಗಿ ಧನಲಾಭವಾಗುತ್ತೆ. ಜಗಳ ಆದರೂ ಧನಲಾಭಕ್ಕೂ ಜಗಳಕ್ಕೂ ಸಂಬಂಧವೇ ಇಲ್ಲ. ಎಷ್ಟೇ ಸಂಪಾದನೆ ಇದ್ದರೂ ಮಾತಿನಲ್ಲಿ ಮಾನಸಿಕವಾಗಿ ಒಂದು ನೆಮ್ಮದಿ ಇದ್ದರೆ ಬಂದಿರುವಂಥ ಹಣಕ್ಕೂ ಒಂದು ಬೆಲೆ ಹೇಳುವಂಥದ್ದಿದೆ. ಅದಕ್ಕೋಸ್ಕರವಾಗಿ ತೃತೀಯ ಶನಿ ಇರುವಂಥ ಕಾರಣ ಧನಲಾಭ ಸಾಧ್ಯತೆ. ಭಾಗ್ಯದಲ್ಲಿ ಚಂದ್ರಕುಜ ರೋಗ ಪ್ರಾಪ್ತಿ ಹೇಳುವಂಥದ್ದುಂಟು. ಭಾಗ್ಯಸ್ಥಾನದಲ್ಲಿರುವಂಥ ಕಾರಣದಿಂದಾಗಿ ವ್ಯಸನ ಹೇಳುವಂಥದ್ದು ಹೇಳಿದ್ದಾರೆ. ಷಷ್ಠಮದಲ್ಲಿ ಗುರು ಶುಕ್ರರು, ಶತ್ರುಪೀಡೆ ವಿಪತ್ತು. ಆರನೇ ಮನೆಯಲ್ಲಿ ಆ ಒಂದು ಹಿಂದೆ ಹೇಳ್ತೇವೆ, ಶತ್ರುಸ್ಥಾನದಲ್ಲಿ ರಿಪುಸ್ಥಾನದಲ್ಲಿ ಆರನೇ ಮನೆಯಲ್ಲಿ ಆ ಒಂದು ಗುರು ಶುಕ್ರರ ಸಂಚಾರ ಇರುವಂಥ ಕಾರಣದಿಂದಾಗಿ ವಿಪತ್ತು ಶತ್ರುಪೀಡೆ ಅಂತ ಹೇಳಿದ್ದಾರೆ. ಲಕ್ಷ್ಮೀ ನರಸಿಂಹ ದೇವರ ಆರಾಧನೆಯನ್ನು ಇವತ್ತಿನ ದಿವಸ ಮಾಡಿಕೊಂಡು ಬಿಟ್ಟರೆ ಮಕರ ರಾಶಿಯವರಿಗೆ ಶುಭವಾಗುತ್ತೆ ಅಂತ ತಿಳಿಸ್ತಾ ಮುಂದಿನ ರಾಶಿ ಕುಂಭರಾಶಿ. ಜನ್ಮದಲ್ಲಿ ರಾಹು, ವಿಷಭಯ, ಸ್ವಪ್ನಭಯ, ನಿದ್ರಾಹೀನತೆ, ಕೆಟ್ಟ ಮಾತು, ಇವೆಲ್ಲ ಬರುವಂಥ ಸಾಧ್ಯತೆಗಳು ಕುಂಭರಾಶಿಯವರಿಗೆ ಉಂಟು. ರೋಗಬಾಧೆ, ವಿಷಪೀಡೆ, ದ್ವಿತೀಯದಲ್ಲಿ ಶನಿ ಇರುವಂತಹ ಕಾರಣದಿಂದಾಗಿ ಧನನಾಶ, ಹಣ ವ್ಯರ್ಥವಾಗಿ ಖರ್ಚಾಗುವಂಥದ್ದು, ಯಾವುದಕ್ಕೆ ಬೇಕು ಅದಕ್ಕೆ ಖರ್ಚಾಗುವಂಥದ್ದಲ್ಲ, ಅಪವ್ಯಯ ಆಗುವಂಥ ಸಾಧ್ಯತೆಗಳೇ ಧನನಾಶ. ಅಷ್ಟಮದಲ್ಲಿ ಚಂದ್ರಕುಜ, ಅನಿಷ್ಟ, ರೋಗಪ್ರಾಪ್ತಿ, ಆ ಒಂದು ಆಯುಷ್ಯ ಸ್ಥಾನ ರೋಗಸ್ಥಾನದಲ್ಲಿ ಇರುವಂಥ ಕಾರಣದಿಂದಾಗಿ. ಸಪ್ತಮದಲ್ಲಿ ಕೇತು, ಪ್ರಮುಖವಾಗಿ ಕೇತು ಅನ್ನುವಂಥ ಜನ್ಮರಾಶಿಗೆ ರಾಹು ಇದ್ದರೆ ಸಪ್ತಮದಿಂದಾಗಿ ಕೇತುವಿನ ಒಂದು ದೃಷ್ಟಿ ಹೇಳುವಂಥದ್ದಿದೆ, ರಾಜಭಯ ಹೇಳುವಂಥದ್ದನ್ನು ತಿಳಿಸಿದ್ದಾರೆ. ಪಂಚಮದಲ್ಲಿ ಗುರು ಇರುವಂತಹ ಕಾರಣ, ಪಂಚಮದಲ್ಲಿ ಶುಕ್ರ ಇರುವಂತಹ ಕಾರಣದಿಂದಾಗಿ ಸ್ವಲ್ಪ ರೀತಿಯಾಗಿ ರಿಯಾಯಿತಿ ನಿಮಗೆ. ಯಾಕೆಂತ ಕೇಳಿದ್ರೆ ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರುವಿನ ದೃಷ್ಟಿ ಇದೆ, ಬಾಕಿ ಎಲ್ಲ ಗ್ರಹಗಳ ಅವಕೃಪೆ ಇದ್ದರೂ ಗುರುವಿನ ಒಂದು ಅನುಗ್ರಹತೆ ನಿಮಗಿದ್ದಂಥ ಕಾರಣದಿಂದಾಗಿ ಶ್ರೀರಕ್ಷೆಯಾಗಿ ನಿಮ್ಮನ್ನು ಕಾಪಾಡ್ತಾರೆ ಅಂತ ತಿಳಿಸ್ತಾ ಈಶ್ವರ ಆರಾಧನೆಯನ್ನು ಕುಂಭರಾಶಿಯವರು ಮಾಡಿಕೊಂಡು ಬಿಡಿ, ಶುಭವಾಗಲಿ. ಇನ್ನು ಮೇಷದಿಂದ ಕೊನೆಯ ರಾಶಿ ನಾವು ವೀಕ್ಷಣೆ ಮಾಡುವಂಥ ಸಂದರ್ಭ. ಕೊನೆಯ ರಾಶಿ ಹೇಳುವಂಥದ್ದು ಮೀನರಾಶಿ. ಮೀನರಾಶಿಯವರಿಗೆ ಜನ್ಮಶನಿ, ಜನ್ಮರಾಶಿ ಸ್ಥಿತೋ ಸೌರಿ ಸುಖನಾಶಂ ಕರಿಷ್ಯತಿ. ಸುಖನಾಶ, ಉಷ್ಣಭಯ, ಕೋಪ, ನಿಮ್ಮ ಮೇಲೆ ನಿಮ್ಮ ಕೋಪ, ಇನ್ನೊಬ್ಬರಿಗೆ ಯಾವುದೋ ರೀತಿಯಾಗಿ ಯಾರದ್ದೋ ತಪ್ಪನ್ನು ಯಾರದ್ದೋ ಸಿಟ್ಟನ್ನು ಯಾರ ಮೇಲೂ ಹಾಕುವಂಥದ್ದು, ಅದರಿಂದಾಗಿ ಇರುವಂಥ ಎಲ್ಲ ಸಮಯ ಸಂದರ್ಭಗಳಲ್ಲೂ ಎಲ್ಲ ರೀತಿಯಾಗೂ ತೊಂದರೆಗಳನ್ನು ಅನುಭವಿಸುವಂಥ ಸಾಧ್ಯತೆಗಳು. ಸಪ್ತಮದಲ್ಲಿ ಕುಜಚಂದ್ರ, ಭಾರ್ಯಾಕಲಹ ಅಂತ ಹೇಳಿದರೆ, ಚತುರ್ಥದಲ್ಲಿ ಗುರುಶುಕ್ರರು, ಬಂಧು ಕ್ಲೇಶ, ಮನೆಗಳಲ್ಲೇ ಒಂದು ಯಾವುದೋ ರೀತಿಯಾದಂಥ ವಾತಾವರಣ ಸೃಷ್ಟಿಯಾಗುವಂಥ ಸಾಧ್ಯತೆಗಳಿದೆ ಇವತ್ತು. ಚತುರ್ಥ ಗುರು ಶುಕ್ರರಿಂದಾಗಿ ಒಂದು ಕ್ಲೇಶ, ವೇದದಲ್ಲಿ ರಾಹು ಇರುವಂಥ ಕಾರಣದಿಂದಾಗಿ ಶತ್ರು ಪೀಡೆಗಳು, ಗೊತ್ತಿಲ್ಲದೆ ಶತ್ರುಗಳು ಹುಟ್ಟುವಂಥ ಸಾಧ್ಯತೆ, ಧನವ್ಯಯವಾಗುವಂಥ ಸಾಧ್ಯತೆಗಳು. ಪಂಚಮದಲ್ಲಿ ರವಿ ಬುಧ, ಪುತ್ರ ಕಲಹ, ಮನೋಭೀತಿ, ಇವೆಲ್ಲವನ್ನು ಮೀನರಾಶಿಯವರಿಗೆ ಹೇಳಿದ್ದಾರೆ ನೋಡಿ. ಇವತ್ತಿನ ದಿವಸ ಮಾತನ್ನು ಕಡಿಮೆ ಮಾಡಿ, ಕೆಲಸವನ್ನು ಜಾಸ್ತಿ ಮಾಡಿ. ಯಾರೇ ನಿಮ್ಮ ಜೊತೆಯಲ್ಲೂ ಚರ್ಚೆಗಾಗಲಿ, ವಿವಾದಕ್ಕಾಗಲಿ, ವಾಗ್ವಾದಕ್ಕಾಗಲಿ ಇವಕ್ಕೆಲ್ಲ ಬಂದರೆ ಅವರ ಜೊತೆಯಲ್ಲಿ ಹರಟೆ ಹೊಡೆಯುವುದಕ್ಕಿಂತ ಹೊರಟು ಹೋಗುವುದೇ ಲೇಸುವಂಥ ಪ್ರಕಾರವಾಗಿ ನಿಮ್ಮ ಕಾರ್ಯದಲ್ಲಿ ನೀವು ತೊಡಗುವಂಥದ್ದನ್ನು ಮಾಡಿಕೊಳ್ಳಿ ಬಿಡಿ. ಇಲ್ಲದೇ ಇದ್ದರೆ ನೀವು ಆಡಿದ ಮಾತೇ ನಿಮಗೆ ಮುಳ್ಳಾದೀತು. ಅದಕ್ಕೋಸ್ಕರವಾಗಿ ಈಶ್ವರ ಆರಾಧನೆ ಇವತ್ತಿನ ದಿವಸ ಮಾಡಿ, ರುದ್ರಾಭಿಷೇಕವನ್ನು, ಶಿವಪೂಜೆಯನ್ನು, ಮುಖವನ್ನು ಎಳ್ಳೆಣ್ಣೆಯಲ್ಲಿ ನೋಡಿ ನವಗ್ರಹಗಳಿಗೂ ಈಶ್ವರ ದೇವಸ್ಥಾನಕ್ಕೂ ಕೊಟ್ಟು ದೀಪವನ್ನು ಹಚ್ಚಿ ತಿಲಾ ಪಾಪಾರ ಅಂತ ಹೇಳಿದ್ದಾರೆ. ಅದನ್ನು ಮಾಡುವಂಥದ್ದನ್ನು ಇವತ್ತಿನ ದಿವಸ ಮೀನರಾಶಿಯವರು ಮಾಡಿಕೊಂಡು ಬಿಡಿ. ಬರುವಂಥ ಎಲ್ಲ ಕಷ್ಟ ಕಾರ್ಪಣ್ಯಗಳು ನಿವಾರಣೆಯಾಗತ್ತೆ ಅಂತ ತಿಳಿಸ್ತಾ ವೀಕ್ಷಕರೇ, ಇವತ್ತಿನ ದ್ವಾದಶ ರಾಶಿಗಳ ಚಂದ್ರನ ಸಂಚಾರದ ಮೇಲೆ ಶುಭ ಅಶುಭ ಫಲಗಳನ್ನು ನೋಡಿ ಆಯಿತು. ಇನ್ನು ನಾಳೆ ದಿವಸ ಇದೇ ಸಂದರ್ಭಕ್ಕೆ ಭೇಟಿಯಾಗುವಂಥದ್ದು ಯಾವ್ಯಾವ ಗ್ರಹಗಳಿಗೆ ಯಾವ್ಯಾವ ತೊಂದರೆಗಳಿದೆ ಹೇಳುವಂಥದ್ದನ್ನು ತಿಳಿಸುವಂಥ ಸಣ್ಣ ಪ್ರಯತ್ನ. ಆ ದೇವರ ಆರಾಧನೆಯಿಂದಾಗಿ ಎಲ್ಲ ರಾಶಿಯವರಿಗೂ ಇವತ್ತಿನ ದಿವಸ ಶುಭ ದಿವಸವಾಗಲಿ. ಎಲ್ಲ ರಾಶಿಯವರು ಇವತ್ತಿನ ದಿವಸ ಮಾಡ್ತಕ್ಕಂಥ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸನ್ನೇ ಸಿಗಲಿ ಅಂತ ಹೇಳ್ತಾ ನಾಳೆ ಭೇಟಿಯಾಗೋಣ. ಸಮಸ್ತ ಲೋಕ ಸುಖಿನೋ ಭವಂತು. ಶುಭಂ ಭೂಯಾತ್.